Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಲಾಗಲ್ಲಿ Deepavali cleaning ಇರುತ್ತೆ, ಹಾಗೆ ಒಂದು ಎರಡು ಮೂರು ದಿನ ಸೇರಿ ಈ ಲಾಗ್ ಇರುತ್ತೆ. ಬನ್ನಿ ನೋಡ್ಕೊಂಡು ಬರೋಣ. ಕ್ಲೀನಿಂಗ್ಗೆ ಒಂದಿನ ಒಬ್ಬರ ಹೆಲ್ಪರನ್ನು ತೊಗೊಂಡಿದ್ವಿ. ಫುಲ್ ಇಡೀ ಮನೆ ಕ್ಲೀನ್ ಮಾಡೋಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಶೇಂಗಾ, ಚಹಾ ಪುಡಿ ಆ್ಯಂಡ್ ಕಾಫಿ ಪೌಡರ್ ಎಲ್ಲ ತೊಗೊಬಂದ್ರಿ.
ಹ್ಞೂ ಹಿಂದೆ ಒಂದು ಕಾರ್ಕಡ್ ಬೀಳಡ ಅವಾಗ ಕೆಲಸ ಮಾಡ್ತಿದ್ದೆ. ನಮ್ಮ ಸಣ್ಣ ಪಾಪ.
ಹೌದು, Deepavali deep cleaning ನಡೀತಾ ಇದೆ.
ಹ್ಞೂ
ಯುಕ್ತ ಬೇಬಿ ಇಲ್ಲಿ ನೋಡಿ, ಸಣ್ಣವಳ ಬಿಟ್ಟಿದ್ದಾಳೆ ಅವಳು, ಮತ್ತು ಬೇಬಿಯ ಬಿಟ್ಟಿದ್ದಾಳೆ.
ಹೆಸರು ಗೊತ್ತಿಲ್ಲ ನನಗೆ.
ಎಂಥದ್ದು. ಆಮೇಲೆ ಇಲ್ಲಿ ಚಟ್ನಿ ಪುಡಿ ಮಾಡ್ತಾ ಇದ್ದಾರೆ ಯುಕ್ತಳಿಗೋಸ್ಕರ. ಇಲಾಲಿ ಸುಕುಮಾರ, ಯುಕ್ತ ಸಣ್ಣ ಬೇಬಿಯ ಬಿಟ್ಟಿದ್ದಾಳೆ. ಅಲ್ಲೇ ಅಪ್ಪು ಅವ್ನು ಯಕ್ಷಗಾನ ಹಚ್ಕೊಡೋಣ, ಹಚ್ಕೊಡ.
ಹೆಸರು ಇಲ್ಲ, ಗೊತ್ತಿಲ್ಲ, ಬಂದ್ ಮಾಡಿಲ್ಲ.
ಇಳಿಸ್ಕೊಡಲ್ಲ. ಯುಕ್ತನ ಪಲ್ಟಿ ಮಾಡಿರಿ, ಪಲ್ಟಿ. ಯುಕ್ತ ಬೇಬಿ. ದೋಸೆ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಹಿಂದಿಂದಾಗಿ ಇಬ್ರು ಕಾಮೆಂಟ್ ಹಾಕಿದ್ದಾರೆ.
ನೋಡು, ಇದು ದೋಸೆ, ಇದು ದೋಸೆ, ಇದು ದೋಸೆ ಇದೆ.
ಹಲೋ, ಅದು ಫಸ್ಟ್ ಮಾಡಿದ್ದು ತಾ.
ಮಾಡಿ
ಇದು ನೋಡಿ ಎಷ್ಟು ಚಲೋ ಆಜೋಳು ರೆಸಿಪಿ ಹೇಳು ಹೇಳಿದ. ಸೊ ಇವಾಗ ನೆನ್ಸೋ ಅದನ್ನು ಹೇಳೋ.
ಅದಕ್ಕೆ ಕಾಣ್ತಾವ ಅಷ್ಟೇ ಮತ್ತಂತಲ್ಲ.
ಓಹೋ ಹೋ, ದೋಸೆ ಎಕ್ಸ್ಪರ್ಟ್ ಎಕ್ಸ್ಪರ್ಟ್ ದೋಸೆ ಎಕ್ಸ್ಪರ್ಟ್ ದೀಪಕ್ ಅವ್ರು ಹೇಳ್ತಾರೆ.
ಇಲ್ಲ ಹೇಳ್ತೀವಿ.
ಹೇಳು ರೆಸಿಪಿ ಹೇಳು, ದೋಸೆ ಎಕ್ಸ್ಪರ್ಟ್. ದೋಸೆ ಹೇಗೆ ಮಾಡೋದು?
ದೋಸೆಗೆ ನೆನ್ಸಿಟ್ಟಾದ್ಮೇಲೆ
ಹಾಂ. ಹ್ಞೂ, ಎಂತ ನೆನ್ಸಿಟ್ಟಾದ್ಮೇಲೆ?
ಎಂತ ನೆನ್ಸಿಡ್ತೆ? ಅಕ್ಕಿ ಹಾಕಿ ಉದ್ದಿನಬೇಳೆ ಹಾಕಿ ನೆನ್ಸಿಡ್ತೇಲೆ.
ಹಾಂ.
ಮರುದಿವಸವ ಅದಕ್ಕೆ ಅವಲಕ್ಕಿ ಹಾಕಿ ಬೀಸ್ರೆ.
ಹಾಂ. ಹಾಂ. ಮರುದಿವ್ಸ ಬೀಸ್ತ್ವಾ?
ಆ ದಿವಸನೇ ಬಿಸರ್ಬೇಕು, ಬಿಸ್ಕೊ, ಮರುದಿವ್ಸ ಬೇಕು ಬಿಸ್ಕೊ.
ಮರುದಿವ್ಸ.
ರಾತ್ರಿ ನೆನ್ಸಿಟ್ರೆ ಮರುದಿವ್ಸ ಹಾಕ್ತಿಲ್ಲ, ಬೆಳಗ್ಗೆ ಹಾಕ್ತಿಲ್ಲ ಬೇಯಿಸೋದು.
ರಾತ್ರಿ ಯಾರು ನೆನ್ಸಿಡ್ತೀವಿಲ್ಲ, ಬೆಳಗ್ಗೆ ನೆನೆಸಿಟ್ಟು ಮಧ್ಯಾಹ್ನ ಮೇಲೆ ಸಂಜೆ ಕಡೆ ಬೀಸಿಡ್ದವು.
ರಾತ್ರಿ ನಾನು ನೆನ್ಸಿಡ್ತೀನಿ ಅಂತ ಆಗ್ತದೆ.
ಅದು ಚಲೋ ಆಗ್ತಿಲ್ಲ.
ಹಂಗೆ ಬೆಳಗ್ಗೆ ನಾ ಮಾಡ್ತೀನಿ ಹಂಗಾರೆ, ನೀ ಲೆಕ್ಕದಾಗ ಅಷ್ಟು ಚಲೋ ಆಗ್ತದೆ.
ಅದು ಗರಿ ಆಗ್ತಿಲ್ಲ, ಸ್ಮೂತ್ ಆಗ್ತು ಅಷ್ಟೇ.
ಅದು ಗರಿ ಆಗ್ತಿಲ್ಲ. ಚಲೋ ಆಗಿದೆ.
ನೀನು ಖಾರ ಇಲ್ಲ.
ಚಲೋ ಕಾಣ್ತಿದೆ.
ಯುಕ್ತ ಚಟ್ನಿ ಪುಡಿ ಚಲೋ ಜನೆ ಚಲೋ ಜಿಲಿಯಾ ಖಾರನಾ?
ಶಿಕಾರ ಆಗಿದೆ ಪುಟ್ಟ, ನೀವು ಮುಳ್ಳು ಭ್ರಮೆ. ಹೌದು, ಹಮ್ಮ ಮುಳ್ಳು ಅಲ್ಲನೆ.
ಹಿಂದಿನ ಲಾಗಲ್ಲಿ ಒಬ್ಬರು ದೋಸೆ ಚೆನ್ನಾಗಾಗಿದ್ದೆ ರೆಸಿಪಿ ಹೇಳಿ ಅಂತ ಕಮೆಂಟ್ ಮಾಡಿದ್ರಿ. ಸೊ ದೋಸೆ ನೆನೆಸ್ತಾ ಇದ್ದೀನಿ ಇವಾಗ, ತೋರಿಸ್ತಾ ಇದ್ದೀನಿ ನೋಡಿ. ಇದು ರೇಷನ್ ಅಕ್ಕಿ ನಾವು ದೋಸೆ ಮಾಡೋದು. ಒಂದು ಎರಡು ಮೂರು ತಟ್ಟೆನ ಹಾಕೋತೀನಿ, ಡೈಲಿ ಬೇಕಾಗತ್ತಲ್ಲ, ಒಂದು ಎರಡು ಮೂರು ಸಲನ ತಿಂತೀವಿ ನಾವು. ಸೊ ಎರಡು ಮೂರು ಲೋಟ ನೆನೆಸ್ಕೊಂಡು ಒಂದು ಅರ್ಧ ಲೋಟ ಉದ್ದಿನಬೇಳೆ.
ಅರ್ಧ ಲೋಟನೂ ಬೇಕಾಗಲ್ಲ, ಸ್ವಲ್ಪ ಕಡಿಮೆನೇ ಇರುತ್ತೆ. ಆಮೇಲೆ ಕೊನೆಯಲ್ಲಿ ರುಬ್ಬುವಾಗ ನಾನು ಸ್ವಲ್ಪ ಒಂದು ಮುಷ್ಟಿ ಒಂದು ಹಿಡಿಯಷ್ಟು ಪೇಪರ್ ಅವಲಕ್ಕಿನ ತೊಳೆದು ಸೇರಿಸ್ತೀನಿ ರುಬ್ಬುವಾಗ. ಆವಾಗ ಚೆನ್ನಾಗಾಗುತ್ತೆ ಹಿಟ್ಟು. ರುಬ್ಬಿ ಇಟ್ಬಿಟ್ರೆ ಬೆಳಗ್ಗೆ ಚೆನ್ನಾಗಿ ಹದ ಬರುತ್ತೆ. ಆಮೇಲೆ ಗರಿ ಗರಿಯಾಗಿ ದೋಸೆ ಮಾಡ್ಕೋಬೋದು. ನೆಕ್ಸ್ಟ್ ಡೇ ಹಿಟ್ಟಿನ ಹದ ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಹದ ಬಂದಿದೆ. ಇವಾಗ ಉಪ್ಪನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಎರಿಬೇಕು.
ನೋಡಿ, ಚೆನ್ನಾಗಿ ಹಿಟ್ಟು ಹದ ಬಂದಿದೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಯುಕ್ತ, ಸ್ಕೂಲಿಗೆ ಹೋಗು ಪಟ ಪಟ. ಹಾಂ, ತೊಂಡಿ ಕಡಿಮೆ ಆಯ್ತಾ ನಿಂಗೆ? ಗಾಡಿನೆಲ್ಲ ತೊಳ್ಕೊತಾ ಇದ್ದಾಳೆ ಅಲ್ದಾನೆ ಹಬ್ಬಡ. ಹಾಂ,
ನೆಕ್ಸ್ಟ್ ಡೇ ಇಲ್ಲಿ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎರಡು ದಿನದಿಂದ ಜಾಸ್ತಿ ಲಾಗ್ ಮಾಡಿರಲಿಲ್ಲ. ಅಪ್ಪ ಅಮ್ಮ ಕೂಡ ಮನೆಗೆ ಹೋದರು, ಅವರು ಪೇಟೆ ಕೆಲಸ ಎಲ್ಲ ಮುಗಿಸ್ಕೊಂಡು.
ಅಡ್ಡಿಲ್ಲ, ಒಂದು ಕೆಲಸ ಮಾಡೋದು ಪಾಣಾಗಿ ಒಂದು.
ದೀಪಾವಳಿ ಹಬ್ಬ ಬಂತಲ್ವ, ಸೊ ಡೀಪ್ ಕ್ಲೀನಿಂಗ್ ಮಾಡ್ತಾಯಿದ್ವಿ. ಮ್ಯಾಟೆಲ್ಲ ತೊಳೆದು ಇಡ್ತಾ ಇದ್ದೀವಿ. ಆಮೇಲೆ ಮ್ಯಾಟ್ ಅಡಿಗೂ ಕೂಡ ಸಿಕ್ಕಾಪಟ್ಟೆ ಮಣ್ಣಾಗ್ಬಿಡುತ್ತೆ. ಎಲ್ಲ ಕಡೆ ಡೀಪ್ ಕ್ಲೀನಿಂಗ್ ನಡೀತಾ ಇದೆ. ಸುಮಾರು ಒಂದು ಮೂರ್ನಾಲ್ಕು ದಿನನೇ ಬೇಕಾಗುತ್ತೆ, ಒಂದೊಂದು ಕಡೆಯಾಗಿ ಮಾಡಬೇಕಲ್ಲ. ಸೊ
ಸರಿ, ಬಾಕ್ಸ್ ನೋಡಿದೆ. ಇಲ್ಲಡ ಅಲ್ಲಡ ಇಲ್ಲಡ ನೀರಿಲ್ಲ ಅಲ್ಲಿ. ಆಯ್ತಾ?
ಮಳೆಗಾಲದಲ್ಲಿ ಜಾರುತ್ತೆ ಅಂತ ನಾವು ಪ್ಲಾಸ್ಟಿಕ್ ಮ್ಯಾಟ್ ಹಾಕಿದ್ವಲ್ಲ, ಸೊ ನೋಡಿ ಅಡಿಗೆ ಎಷ್ಟು ಮಣ್ಣಾಗುತ್ತೆ ಅಂತ ಸಿಕ್ಕಾಪಟ್ಟೆ ಗಟ್ಟಿಯಾಗಿ ಹಿಡ್ಕೊಂಡ್ಬಿಡುತ್ತೆ. ಈ ವಾಷರ್ ಇರೋದ್ರಿಂದ ಚೆನ್ನಾಗಿ ಪ್ರೆಷರ್ ಪಂಪಿಂದ ಮಾಡ್ತೀವಿ. ಎಷ್ಟೇ ಧೂಳಿದ್ರೂ ಕಿತ್ಕೊಂಡು ಬರುತ್ತೆ, ಕ್ಲೀನ್ ಆಗುತ್ತೆ ಪ್ರೆಷರ್ ಪಂಪಿಂದ ಮಾಡೋದಕ್ಕೆ.
ಮಾಡ್ಕೊಳ್ಳ ಕಡೆ ಸೋಪ್ ಹಾಕಿ ಇಟ್ಕೊ, ಓಕೆನಾ?
ಗಲೀಜು ಗಲೀಜು.
ಹ್ಮ್ ಎಂತದ್ರು?
ಇದಾಕವ. ಇದು ಸೋಪಿನ ಪೌಡರು.
ಹ್ಞೂ, ಸೋಪಿನ ಪೌಡರ್ ಹಾಕಿ ಇಟ್ಕೊಳ್ಳೋದು ಕ್ಲೀನಾಗ.
ಎಂತ ಗೊತ್ತ?
ಶಾಮ್ ಏನು ಹೇಳಿದ್ದೆ ನಿಮಗೆ? ಶಾಮ್ ಅಂದ್ರೆ ತಗೊಳಕ ತೊಳಿಕೋ.
ಒಂದು ಕಡೆ ಆದ ಕೂಡ ಮತ್ತೊಂದು ಕಡೆ ಕ್ಲೀನಿಂಗು. ಈ ದೀಪಾವಳಿ ಕ್ಲೀನಿಂಗ್ ಅಂತೂ ಮುಗಿಯೋ ಕೆಲಸನೇ ಇಲ್ಲ. ಯಾವಾಗಲೂ ಅಷ್ಟೇ, ಕ್ಲೀನಿಂಗ್ ಕೆಲಸ ಮುಗೀತು ಅಂತ ಇಲ್ಲ, ಮನೆಯಲ್ಲಿ ಒಂದು ಆದ ಕೂಡ ಒಂದು ಕ್ಲೀನಿಂಗ್ ಇದ್ದೇ ಇರುತ್ತೆ. ಇವತ್ತು ದೀಪಾವಳಿ ಕ್ಲೀನಿಂಗ್ ಲಾಗ್ ಆಗಿತ್ತು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. ನೆಕ್ಸ್ಟ್ ಲಾಗಲ್ಲಿ ಶಾಪಿಂಗ್ ಲಾಗನ್ನು ನೋಡೋಣ, ಹಾಗೆ ಹಬ್ಬದ ತಯಾರಿ ಲಾಗನ್ನು ಕೂಡ ನೋಡೋಣ.
ಬೇರೆ.
Thank you thank you for watching. Bye bye.
Okay.